ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ನಾವೇನು ಹಿಂದೂಗಳಲ್ವಾ? BJP ವಿರುದ್ಧ Siddaramaiah ಆಕ್ರೋಶ. ಹೌದು, ಬಿಜೆಪಿಯ ಯಡಿಯೂರಪ್ಪ, ಈಶ್ವರಪ್ಪ, ಸದಾನಂದ ಗೌಡರು ಮಾತ್ರ ಹಿಂದೂಗಳ? ನಾವೇನ್ ಹಿಂದೂಗಳಲ್ವಾ? ಹೀಗಂತ ಮುಖ್ಯಮಂತ್ರಿ Siddaramaiah BJP ವಿರುದ್ಧ ಹರಿಹಾಯ್ದಿದ್ದಾರೆ. ಹಾಸನದಲ್ಲಿ Congress ಕಾರ್ಯಕರ್ತರ ಮೈಸೂರು ವಿಭಾಗೀಯ ಮಟ್ಟದ ಸಮಾವೇಶ ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿ Siddaramaiah ನವರು, ನಾವು ಸಮಾಜವನ್ನ ಒಗ್ಗೂಡಿಸ್ತಾ ಇದ್ದೇವೆ, ಆದ್ರೆ BJP ಅದೇ ಸಮಾಜವನ್ನ ಒಡಿತಾ ಇದ್ದಾರೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದ ಉದ್ದಕ್ಕೂ BJP ಯನ್ನ ಜಾಡಿಸಿದ Siddaramaiah ಪ್ರಧಾನಿ Narendra Modi ಮತ್ತು Amit Shah ವಿರುದ್ಧ ಹರಿಹಾಯ್ದ್ರು. BJP ರಾಷ್ಟ್ರಾಧ್ಯಕ್ಷ Amit Shah ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳಿವೆ. ಒಂದೊಮ್ಮೆ Narendra Modi ಪ್ರಧಾನಿಯಾಗದೆ ಇರ್ತಿದ್ರೆ ಇವತ್ತು Amit Shah ಜೈಲ್ನಲ್ಲಿ ಇರ್ತಾ ಇದ್ರು ಅಂತ Siddaramaiah ತಿಳಿಸಿದ್ರು. ಇನ್ನು ಕಾರ್ಯಕರ್ತರೆಲ್ಲರೂ ಸೇರಿ Congress ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರಲು ಶ್ರಮಿಸಬೇಕು ಅಂತ ಕರೆ ನೀಡಿದ ಅವರು, ಸಮಾಜವನ್ನ ಒಡೆಯುವಂತ ಶಕ್ತಿ ಇರುವುದು ಕೋಮುವಾದಕ್ಕೆ. ಅದೇ ಕೋಮುವಾದವನ್ನ ನೆಚ್ಕೊಂಡಿರುವ ಪಕ್ಷವನ್ನ ಅಧಿಕಾರದಿಂದ ದೂರ ಇಡಬೇಕು. ಇದು Congress ಕಾರ್ಯಕರ್ತರ ಮೇಲಿರುವ ಜವಾಬ್ದಾರಿ ಅಂತ Siddaramaiah ಹೇಳಿದ್ದಾರೆ. ಇದೇ ವೇಳೆ BJP GSTಯನ್ನ ತನ್ನ ಪ್ರಚಾರಕ್ಕೆ ಬಳಸಿಕೊಳ್ತಾ ಇರೋದಕ್ಕೂ Siddaramaiah ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. GST Congress ಕಾಲದ್ದು, Congress GSTಗೆ ವಿರೋಧ ವ್ಯಕ್ತಪಡಿಸಿಲ್ಲ, ಆದ್ರೆ ಅದನ್ನು ತಮ್ಮದೇ ಸಾಧನೆ ಎಂಬಂತೆ BJP ಬಿಂಬಿಸಿಕೊಳ್ತಾ ಇರೋದಕ್ಕೆ ನಮ್ಮ ವಿರೋಧ ಇದೆ ಅಂತ ಸಿದ್ದು ಹೇಳಿದ್ದಾರೆ. ಈಗಾಗಲೇ BJP ಮತ್ತು ಜೆಡಿಎಸ್ನವರು ಅಧಿಕಾರಕ್ಕೆ ಬರ್ತೀವಿ ಅಂತ ಕನಸು ಕಾಣ್ತಾ ಇದ್ದಾರೆ, ಆದ್ರೆ ಅದು ಎಂದಿಗೂ ಸಾಧ್ಯ ಇಲ್ಲ. ರಾಜ್ಯದಲ್ಲಿ Congress ಗೆ ಪೂರಕ ವಾತಾವರಣ ಇದೆ. ಗುಂಡ್ಲುಪೇಟೆ ಮತ್ತು ನಂಜನಗೂಡು ಉಪಚುನಾವಣೆಯಲ್ಲಿ Congress ಗೆದ್ದಿರೋದೇ ಇದಕ್ಕೆ ಸಾಕ್ಷಿ. ಈ ಚುನಾವಣೆ ನಂತರ ಯಡಿಯೂರಪ್ಪನವರ ಧ್ವನಿ ಕ್ಷೀಣಿಸ್ತಾ ಇದೆ ಅಂತ ಮುಖ್ಯಮಂತ್ರಿಗಳು ಲೇವಡಿ ಮಾಡಿದ್ರು. ಇನ್ನು ಸರ್ಕಾರದ ಕಾರ್ಯಕ್ರಮಗಳ ಮೇಲೆ ಜನರಿಗೆ ವಿಶ್ವಾಸ ಇದೆ, ಆದ್ರಿಂದ ಜನರು ಸರ್ಕಾರದ ಪರವಾಗಿದ್ದಾರೆ ಅಂತ ಕೂಡ ಸಿಎಂ ಹೇಳಿದ್ರು. ಇನ್ನು Karnataka ದ ನಾಡಿಮಿಡಿತ ಅರ್ಥವಾಗಿದೆ. ಈ ಜಗತ್ನಲ್ಲಿ ಸೂರ್ಯಚಂದ್ರರು ಇರೋದು ಎಷ್ಟು ಸತ್ಯನೋ Congress ಅಧಿಕಾರಕ್ಕೆ ಬರೋದು ಕೂಡ ಅಷ್ಟೇ ಸತ್ಯ ಅಂತ Siddaramaiah ನವರು ವಿಶ್ವಾಸದಿಂದ ನುಡಿದಿದ್ದಾರೆ. ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬಂದ ನಂತರ ಅಲ್ಪಸಂಖ್ಯಾತರು ಇವತ್ತು ಆತಂಕದಲ್ಲಿ ಬದುಕ್ತಾ ಇದ್ದಾರೆ. ದೇಶಕ್ಕಾಗಿ ಈ BJP ಅವರು ಒಬ್ಬರಾದ್ರೂ ಸತ್ತಿದ್ದಾರಾ ಅಂತ ಸಿಎಂ ಪ್ರಶ್ನಿಸಿದ್ರು. ಹಾಗೆ ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ, ಮಳೆ ಕೊರತೆ ಎದ್ದು ಕಾಣ್ತಾ ಇದೆ, ಇದರಿಂದ ಮೋಡ ಬಿತ್ತನೆಗೆ ಟೆಂಡರ್ ಕರೆದಿದ್ದೇವೆ ಅಂತ ಮುಖ್ಯಮಂತ್ರಿ Siddaramaiah ನವರು ತಿಳಿಸಿದ್ದಾರೆ. ಈ ಬಾರಿ ಮಳೆ ಕೈಕೊಟ್ಟದೆ, ಅಂದಾಜಿನಷ್ಟು ಮಳೆ ಬೀಳ್ತಾ ಇಲ್ಲ. ಆರಂಭದಲ್ಲಿ ಬಿರುಸಾಗಿ ಸುರಿದ್ರೂ ಈಗ ಕಡಿಮೆಯಾಗಿದೆ. ಮಳೆಯ ಪ್ರಮಾಣ ನೋಡಿಕೊಂಡು ಸದ್ಯದಲ್ಲೇ ಮೋಡ ಬಿತ್ತನೆ ಆರಂಭಿಸಲಾಗುತ್ತೆ ಅಂತ ಕೂಡ ಸಿದ್ದು ಹೇಳಿದ್ದಾರೆ. ಇನ್ನು ರಾಜ್ಯ Congress ಉಸ್ತುವಾರಿ K C Venugopal, ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ G Parameshwar, ಇಂಧನ ಸಚಿವ D K Shivakumar, ಕೆಪಿಸಿಸಿ ಕಾರ್ಯಾಧ್ಯಕ್ಷ Dinesh Gundu Rao, ಹಲವಾರು Congress ನಾಯಕರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇಂಥ ಟೈಮ್ನಲ್ಲಿ Siddaramaiah ನವರು BJP ಯನ್ನ ಸರಿಯಾಗಿ ಜಾಡಿಸಿದ್ದಾರೆ. ಇರೋ ಬರೋ ಕೋಪವನ್ನೆಲ್ಲ ತೀರಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಅವ್ರು ಹೇಳೋದು ಒಂದೇ, ಬರೋ ಚುನಾವಣೆಯಲ್ಲಿ Congress ಅಧಿಕಾರಕ್ಕೆ ಬರತ್ತೆ ಅಂತ. ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಏನೇ ಇದ್ರೂ ನಮ್ಗೆ ತಿಳಿಸಿ. ಹಾಗೆ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.